ಈ ಸಂಶಯವನ್ನು ಮನಸ್ಸಿನಲ್ಲಿಟ್ಟುಕೊಂಡು ನಾವು ಏನೇ ಮಾಡಿದರೂ ಕೂಡ ಪರಿಣಾಮ ಶೂನ್ಯ. ಇವತ್ತಿನ ಮನುಷ್ಯ ಮನುಷ್ಯರ ಮಧ್ಯೆ ಇರ್ತಕ್ಕಂಥ ಬರ್ತಾ ಇರ್ತಕ್ಕಂಥ ಸಂಶಯವೇ ಎಲ್ಲ ಸಮಸ್ಯೆಗಳ ಮೂಲ. ಕೌಟುಂಬಿಕ ಕಲಹ, ಹೊರಗೆ ಸಮಾಜದಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಜನಗಳ ಬಗ್ಗೆ ಸಂಶಯ. ಯಾಕೆಂದರೆ ಇವ ಅವನೊಳಗೆ ಅವನಿಗೆ ಸಂಶಯ ಇದೆ, ತನ್ನ ಬಗ್ಗೆನೇ ತನಗೆ ಸಂಶಯ ಇರೋದ್ರಿಂದ ಹೊರಗೆಲ್ಲವನ್ನೂ ಕೂಡ ಅವನು ಡೌಟ್ಫುಲ್ಲಾಗಿ ನೋಡ್ತಾನೆ. ಹಾಗೆ ನೋಡುವಂಥ ಸನ್ನಿವೇಶಗಳು ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಮತ್ತೊಂದರಲ್ಲಿ ಎಲ್ಲ ಹೆಚ್ಚಾಗಿರೋದ್ರಿಂದ ಇವತ್ತು ಕೌಟುಂಬಿಕದಲ್ಲಿ ಒಬ್ಬರಿಗೊಬ್ಬರು ಆ ಸಂಶಯ ಬರೋದಕ್ಕೆ ಕಾರಣ ಅವರವರಲ್ಲೇ ಅವರು ಅದನ್ನೇ ನೋಡ್ತಾ ಇರೋದ್ರಿಂದ ಹಾಗೆ ಭಾವಿಸ್ತಾರೆ. ಎಪ್ಪತ್ತು ಎಪ್ಪತ್ತೈದು ವರ್ಷಗಳ ಗಟ್ಟಲೆ ದಾಂಪತ್ಯ ಜೀವನವನ್ನು ನಡೆಸಿದಂಥ ಉದಾಹರಣೆಗಳು ಈ ನಾಡಿನ ಸಂಸ್ಕೃತಿಯಲ್ಲಿದ್ದಾವೆ. ಅವರೆಲ್ಲ ಹೇಗೆ ಒಬ್ಬರಿಗೊಬ್ಬರು ನಂಬಿಕೆಯಿಂದ ಬದುಕಿದರು ಅನ್ನೋದನ್ನು ನೋಡಬೇಕು. ಯಾಕೆಂದರೆ ಸಂಶಯಗಳನ್ನು ಹೆಚ್ಚಿಸುವಂಥ ಈ ಸೋಷಿಯಲ್ ಮೀಡಿಯಾಗಳು, ಮಾಧ್ಯಮಗಳು ಮತ್ತು ಇವೆಲ್ಲ ಇರಲಿಲ್ಲ. ಹೇಗಾಗುತ್ತೆ ನೋಡಿ, ವೈಜ್ಞಾನಿಕ ಸಂಶೋಧನೆಗಳಿಂದ ಉಪಯೋಗಗಳಾದರೂ ಕೂಡ ಇನ್ನೊಂದು ಕಡೆಗೆ ಅದರ ಸೈಡ್ ಎಫೆಕ್ಟು ಎಷ್ಟು ಘನಘೋರವಾಗಿದೆ. ಕಮ್ಯುನಿಕೇಷನ್ ಇವತ್ತು ಜಾಸ್ತಿ ಆಗಿದೆ. ಕಮ್ಯುನಿಕೇಷನ್ಗೆ ಬೇಕಾದಂಥ ಮೊಬೈಲ್ ಆದಿ ಯಂತ್ರೋಪಕರಣಗಳು ಜಾಸ್ತಿ ಆಗಿದೆ. ಆದರೆ ಸುಳ್ಳು ಹೇಳುವುದು ಜಾಸ್ತಿ ಆಗಿದೆ. ಯಾಕೆಂದರೆ ಅವುಗಳನ್ನು ತಪ್ಪಿಸಿಕೊಳ್ಳೋದಕ್ಕಾಗಿ ಸುಳ್ಳು ಹೇಳುವುದು. ಸಂಶಯ ಹೆಚ್ಚಾಗ್ತಾ ಇದೆ ಯಾಕೆ ಅಂತಂದರೆ ಅವರಿಗೆ ಅವುಗಳ ಮೂಲಕ ತಿ ಬರುವಂಥ ಭಾವನೆಗಳು ಅಂಥದ್ದೇ. ಜೊತೆಗೆ ಹೀಗಿರ್ಬೋದಾ, ಒಳ್ಳೆಯವರನ್ನು ಕೂಡ ಸಂಶಯ ದೃಷ್ಟಿಯಿಂದ ನೋಡ್ಬೋದು, ಹೀಗಿರ್ಬೋದಾ ಅಂತ ಇನ್ನೊಂದು ಆ್ಯಂಗಲ್ ನೋಡೋದನ್ನೇ ಹೆಚ್ಚಿಗೆ ಮಾಡ್ಕೋತಾ ಇರೋದ್ರಿಂದ ಇವತ್ತು ಕುಟುಂಬ ಸಮಾಜಗಳು ನಲುಗಿ ಹೋಗ್ತಾ ಇವೆ. ಎಷ್ಟೇ ವಿದ್ಯೆಯನ್ನು ಗಳಿಸಿದ್ದರೂ ಕೂಡ, ಎಷ್ಟೇ ಹಣ ಗಳಿಸಿದರೂ ಕೂಡ, ಭವ್ಯವಾದ ಬಂಗಲೆಯಲ್ಲೇ ಬದುಕ್ತಾ ಇದ್ದರೂ ಕೂಡ ಜೀವನ ನರಕ ಸದೃಶ್ಯವಾಗಿದೆ, ಆಗ್ತಾ ಇದೆ. ಇದರಿಂದ ಪಾರಾಗುವುದಕ್ಕೆ ಏನಾದರೂ ಯಾರಾದರೂ ಹೇಳ್ತಾರಂದರೆ ಒಂದಷ್ಟು ಮೀಡಿಯಾಗಳಲ್ಲಿ ಇನ್ನೊಂದು ಯಾವುದೋ ಇದರಲ್ಲೇ ಬ ಈ ಭಾರತೀಯ ಸಂಸ್ಕೃತಿ ಸತ್ವ ಎಷ್ಟು ವರ್ಷಗಳಿಂದ ಈ ಜೀವನವನ್ನು ಕಟ್ಟಿಕೊಡ್ತು, ಕೌಟುಂಬಿಕ ಮೌಲ್ಯಗಳನ್ನ ಎತ್ತಿ ಹಿಡಿತು, ಜಗತ್ತಿಗೆ ಸಂಸ್ಕೃತಿಯನ್ನು ಕೊಡ್ತು, ಆದ ಅವುಗಳ ಬಗ್ಗೆನೇ ಸಂಶಯ ಬರುವ ರೀತಿಯಲ್ಲಿ ಮಾತನಾಡ್ತಾ ಇದ್ದಾರೆ. ರಾಮಾಯಣ ಮಹಾಭಾರತ ಓದಿ ಅಂದರೆ ಅವುಗಳ ವಿರುದ್ಧವಾಗಿ ಮಾತನಾಡುವಂಥ ಹುಚ್ಚರ ಪಡೆ ಒಂದು ನಿರ್ಮಾಣ ಆಗಿದೆ. ಅವುಗಳಲ್ಲೇ ಕೆಲವು ಯಾವುದನ್ನು ಶ್ರದ್ಧಾ ಕೇಂದ್ರಿತವಾದಂಥ ಭಾವನೆಗಳನ್ನು ಬಿತ್ತಿ ಸಮಾಜವನ್ನು ಕಟ್ಟಲಾಗ್ತಾ ಇತ್ತು, ಅವುಗಳನ್ನು ಅವುಗಳಲ್ಲೇ ಪ್ರಶ್ನೆಗಳನ್ನು, ವ್ಯತಿರಿಕ್ತವಾದ ಪ್ರಶ್ನೆಗಳನ್ನು ಮಾತನಾಡೋದ್ರ ಮೂಲಕ ಕೆಲವು ಅರ್ಧಂಬರ್ಧ ಬೆಂದ ಜೀವಿಗಳು ಇವತ್ತು ಸೋಷಿಯಲ್ ಮೀಡಿಯಾಗಳಲ್ಲಿ ಕೂತ್ಕೊಂಡು ಅವುಗಳನ್ನೇ ಹರಡ್ತಾ ಇದ್ದಾರೆ. ಆದ್ದರಿಂದ ಇವನ್ನೆಲ್ಲ ಕಾಪಾಡಬೇಕು ಅಂದರೆ ಮತ್ತೆ ಸಂಶಯ ರಾಕ್ಷಸವನ್ನು ರಾಕ್ಷಸ ನಾಶ ಮಾಡೋದಕ್ಕೆ ಭಗವಂತನೇ ಬರಬೇಕು. ಇಲ್ಲ ಅವರವರ ಸಮಸ್ಯೆಗಳಿಗೆ ಅವರು ತುತ್ತಾಗಿ ಸಮಸ್ಯೆಗಳಲ್ಲಿ ನಲುಗಿ ಇದರಿಂದ ಹೇಗೆ ಹೊರಗೆ ಬರಬೇಕು ಅಂತ ಅವರಿಗೆ ಇದೆಲ್ಲ ಬಿಟ್ಟು ಬಿಡಬೇಕು ಅಂತ ಅವರು ಇವೆಲ್ಲರ ಬಗ್ಗೆ ಒಂದು ವೈರಾಗ್ಯ ಭಾವನೆ ಬರಬೇಕು. ಹಾಗೆ ಬಂದಾಗ ಇದು ಪರಿಹಾರ ಆಗುವಂತೆ ಕಾಣುತ್ತೆ. ಇಲ್ಲ ಅಂತಂದರೆ ಗಾ ಬರೀ ಸಂಶಯ ಇದ್ದರೆ ಏನಾಗುತ್ತೆ ಅಂತ ಡಿ ವಿ ಜಿ ಅವರು ಹೇಳ್ತಾರೆ. ಗಾಳಿಯನ್ನು ಗುದ್ದಿದರೆ ಮೈ ನೋಯುವುದೊಂದೇ ಫಲ, ಮೂಲ ಸತ್ವ ಮರೆತ ಸಾಹಸಗಳಂತು, ಮೇಳವಿಸೆ ಪೌರುಷಕ್ಕೆ ದೈವ ಕೃಪೆಯೆಂದು ದೈವ ಕೃಪೆಯೆಂದು ಫಲ, ತಾಳಿ ಬಾಳ ಅವರಿಗೆ ಮಂಕುತಿಮ್ಮ. ಸಂಶಯವನ್ನು ಅಂತರಂಗದಲ್ಲಿಟ್ಟುಕೊಂಡು ನಡೆಸಿದ ಜೀವನ ವ್ಯರ್ಥ. ಮುಷ್ಟಿಯುದ್ಧ ಮಾಡೋಕ್ಕೆ ಕಲಿತಾ ಇದ್ದೇನೆ ಅಂತಂದರೆ ಅವನು ಯಾವುದಾದ್ರೂ ಒಂದು ವಸ್ತುವನ್ನು ಇಟ್ಕೊಂಡು ಅದಕ್ಕೆ ಗುದ್ದಿ ಅಭ್ಯಾಸ ಮಾಡಬಹುದು, ಅದರಿಂದ ಅವನಿಗೆ ಉಪಯೋಗ ಆಗತ್ತೆ. ಆದರೆ ಹಾಗೆಲ್ಲದೆ ಬರೀ ಗಾಳಿಯನ್ನು ಗುದ್ದಿದರೆ ಮೈ ನೋಯುವುದೊಂದೇ ಫಲ. ಹೀಗೆ ಬದುಕಿನ ಗುರಿಯೊಂದನ್ನು ಇಟ್ಟುಕೊಂಡು ಒಳ್ಳೆಯದು ಎಂಬುದಕ್ಕೆ ಆಧಾರವಾಗಿ ಏನೇನಿದೆಯೋ ಆ ಮೂಲ ತತ್ವವನ್ನು ತಿಳಿಯದೆ ನಡೆಸಿದ ಜೀವನ ವ್ಯರ್ಥವಾಗುತ್ತದೆ. ಆದ್ದರಿಂದ ಪುರುಷ ಪ್ರಯತ್ನಕ್ಕೆ ದೈವಕೃಪೆಯೂ ಸೇರಿದರೆ ಜೀವನ ಸಾರ್ಥಕವಾಗುತ್ತದೆ. ಅದಕ್ಕೆ ಅನವರತವಾದ ಪ್ರಯತ್ನ ಅಗತ್ಯ. ಆ ನಂಬಿಕೆಯನ್ನು ದೃಢಪಡಿಸಿಕೊಳ್ಳಲು ಪ್ರಯತ್ನಿಸಬೇಕು. ಆ ನಂಬಿಕೆ ಸಿದ್ಧಿಸುವವರಿಗೆ ತಾಳ್ಮೆಯಿಂದ ಕಾಯಬೇಕು ಅಂತ. ಇವಾಗ ತಾಳ್ಮೆಗಳ ಬಗ್ಗೆ ಹೇಳಿದರೆ ಕೇಳೋದಕ್ಕೆ ಪೇಷನ್ಸ್ ಇಲ್ಲ ಅಂತ ಮನಸ್ಥಿತಿಯಲ್ಲಿ ಇಂದಿನ ಮಕ್ಕಳು, ಯುವಕರು ಯಾರಿಗೂ ಇನ್ನೊಬ್ಬರ ಮಾತನ್ನು ಸ್ವಲ್ಪ ಆದರೂ ಕೇಳಿಸಿಕೊಳ್ಳುವಷ್ಟು ತಾಳ್ಮೆನೇ ಇಲ್ಲ. ಯಾಕೆಂದರೆ ಒಳಗಡೆಗೆ ಏನು ಅದನ್ನು ಅಹಂಕಾರ ಅಂತ ಹೇಳೋಕ್ಕಾಗಲ್ಲ. ಇದ್ದಕ್ಕಿದ್ದಂಗೆ ದುಃಖ ಅಡರ್ಕೊಂತು ಅಂತಂದರೆ, ಸಮಸ್ಯೆ ಬಂತು ಅಂತಂದರೆ ಆವಾಗ ಒಂದು ರೀತಿ ಮನಸ್ಥಿತಿ ಬಂದುಬಿಡ್ತಾರೆ. ಆವಾಗ ಯಾರು ಹೇಳಿದ್ರು ಕೇಳ್ತಾರೆ. ಅದು ಬರೋಕ್ಕಿಂತ ಮೊದಲು ನಾನ್ಯಾರಿಗೆ ಕಡಿಮೆ ಅಂತಕ್ಕಂಥ, ನನಗೆಲ್ಲ ಗೊತ್ತಿದೆ ಅಂತಕ್ಕಂಥ ಭಾವನೆಯಲ್ಲಿ ತೇಲಾಡ್ತಾರೆ. ಆದ್ದರಿಂದ ಮೂಲ ಸತ್ವ, ಮೂಲ ತತ್ವ ಈ ನಾಡಿಂದೇನಿದೆ ಅದನ್ನು ನಾವು ಅರಿತುಕೊಳ್ಬೇಕು. ಅದಕ್ಕೆ ನಮಗಿಷ್ಟವಾದಂಥ ನಂಬಿಕೆಯನ್ನು, ಅಂದರೆ ದೇವರಾಗಲಿ, ಗುರುವಾಗಲಿ, ಶಾಸ್ತ್ರಗಳಾಗಲಿ, ಅವುಗಳಲ್ಲಿ ನಾವು ನಂಬಿಕೆಯನ್ನಿಟ್ಟುಕೊಂಡು ನಡೆಯುವುದನ್ನೇ ಕಲಿಬೇಕು. ಹಾಗಾದಾಗ ಜೀವನ ಸಂಶಯ ರಾಕ್ಷಸನಿಂದ ಹೊರಗೆ ಬರೋದಕ್ಕೆ ಸಾಧ್ಯ ಇದೆ.